Hi friends, welcome back to Vprathu story point. ಸ್ನೇಹಿತರೆ, ನೀವಿವಾಗ ಕೇಳ್ತಾ ಇದ್ದೀರಿ ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಕಥಾ ಸರಣಿಯ ಐವತ್ನಾಲ್ಕನೇ ಭಾಗವನ್ನು. ಸರಿ, ತಡ ಮಾಡದೆ ಕತೆಗೆ ಹೋಗೋಣ. ಕಾರೊಳಗೆ ಕುಳಿತವನ ಕೋಪ ಇನ್ನೂ ಕಡಿಮೆಯಾಗಿರಲಿಲ್ಲ. ಡ್ಯಾಮಿಟ್! ಸ್ಟೇರಿಂಗ್ ಮೇಲೆ ಗುದ್ದಿದನು. ಪಕ್ಕವೇ ಕುಳಿತಿದ್ದ ಪ್ರಣತಿಗೆ ಭಯವಾಗಿತ್ತು. ಇದೇ ಮೊದಲ ಬಾರಿಗೆ ಅವನ ಕೋಪವನ್ನು ನೋಡುತ್ತಿದ್ದಳು. ಆ ದಿನ ಕಾಶಿಲಿ ಅಷ್ಟು ಧೈರ್ಯದಿಂದ ಫೇಸ್ ಮಾಡ್ದೋಳು ಇವತ್ತ್ಯಾಕೆ ಸೈಲೆಂಟ್ ಆಗಿದ್ದೆ? ಅವಳೆಡೆಗೆ ಕಣ್ಣು ಬಿಟ್ಟ. ಅದು ತಕ್ಷಣವಾಗಿ ನಡೆದೋಯ್ತು, ನನ್ನ ಗಮನಕ್ಕೆ ಬರಲಿಲ್ಲ ಅಳುಕುತ್ತಾ ಹೇಳಿದಳು. ಹೆಣ್ಣು ಮಕ್ಕಳಿಗೆ ಮೈಯೆಲ್ಲ ಕಣ್ಣು ಅಂತ ಹೇಳ್ತಾರೆ, ಅವನು ತಾಕಿಸ್ಕೊಂಡು ಹೋಗಿದ್ದ, ನಿನಗೆ ಗೊತ್ತಾಗ್ಲಿಲ್ವಾ? ಅವಳೆಡೆಗೆ ಅವನ ನೋಟ ಬಿರುಸಾಗಿತ್ತು. ಅದು ನನ್ನ ರೆಸ್ಟ್ ರೂಮ್ ಅಂತ ಹೇಳುತ್ತಿರುವಾಗಲೇ ಗೌತಮ್ ಫೋನ್ ರಿಂಗ್ ಆಗಿತ್ತು. ಅವಳೆಡೆಗೆ ಉರಿನೋಟ ಬೀರಿ ಫೋನ್ ನೋಡಿದನು. ಇನ್ಸ್ಪೆಕ್ಟರ್ ಸಿದ್ಧಾರ್ಥ್, ಇವನ್ಯಾಕೆ ಕಾಲ್ ಮಾಡ್ತಿದ್ದಾನೆ ಮನಸ್ಸಲ್ಲೇ ಅಂದುಕೊಂಡವನು ಡೋರ್ ತೆಗೆದು ಹೊರಗೆ ಹೋಗಿ ಕಾಲ್ ಪಿಕ್ ಮಾಡಿದ. ಹಲೋ ಇನ್ಸ್ಪೆಕ್ಟರ್, ವಿಶ್ ಮಾಡಿದ ಗೌತಮ್. ಹಲೋ ಗೌತಮ್, ಅರ್ಜುನ್ಗೆ ಬೇಲಾಗಿದೆ. ಸದ್ಯಕ್ಕೆ ಅವನು ನಿಮಗೇನು ತೊಂದರೆ ಮಾಡೋದಕ್ಕಾಗಲ್ಲ, ಆದರೂ ಬಿ ಕೇರ್ಫುಲ್. ಈ ವಿಷಯ ತುಂಬ confidential, so please keep this secret ಎಂದು ಕಾಲ್ ಕಟ್ ಮಾಡಿದನು. ಕಣ್ಣು ಮುಚ್ಚಿ ಹಣೆ ನೀವಿಕೊಂಡ ಗೌತಮ್ ತಕ್ಷಣ ನೆನಪಾದವನಂತೆ ಫೋನ್ ತೆಗೆದು ನಂಬರೊಂದಕ್ಕೆ ಡಯಲ್ ಮಾಡಿದ್ದ. ಹೇಳೋ ಮಗ, ಇವತ್ತು ಪ್ರಣತಿ ಆಫೀಸಿಗೆ ಬರ್ತೀನಿ ಅಂದಿದ್ರು, ನೋಡಿದ್ರೆ ಬಂದೇ ಇಲ್ವಲ್ಲೋ ನಗುತ್ತಾ ಕೇಳಿದ ವಿವೇಕ್. ವಿವೇಕ್, ನನ್ನ ಮಾತು ಕೇಳು, ಆ ಅರ್ಜುನ್ ರಿಲೀಸ್ ಆಗಿದ್ದಾನಂತೆ, ಅವನೀಗ ಕೋಪದಲ್ಲಿರ್ತಾನೆ, ಏನಾದರೂ ಪ್ರಾಬ್ಲಮ್ ಆಗಬಹುದು, ಬಿ ಕೇರ್ಫುಲ್ ಎಚ್ಚರಿಸಿದನು. ಹೌದಾ, ಅದೇಗ್ ರಿಲೀಸ್ ಆದ್ನೋ? ಎವಿಡೆನ್ಸ್ ಎಲ್ಲ ಅವನ ಎಗನೆಸ್ಟ್ ತಾನೇ ಇತ್ತು ಗೊಂದಲದಲ್ಲಿ ಕೇಳಿದ. ಹೇಗಂತ ಗೊತ್ತಿಲ್ಲ ಮಗ, ಆದರೆ ಇದರಿಂದ ಅರ್ಥ ಆಗುತ್ತೆ ದಯಾನಂದ್ ಹ್ಯಾಂಡ್ ಎಷ್ಟು ಸ್ಟ್ರಾಂಗ್ ಇದೆ ಅಂತ ಎಂದನು. ಓಕೆ ಮಗ, ನೀನು ಹುಷಾರು, ಪ್ರಣತಿ ನಿನ್ನೊಟ್ಟಿಗೆ ಇದ್ದಾಳಾ ಎಂದನು. ಹ್ಞೂ ಓಕೆ ಎಂದವನು ಕಾಲ್ ಕಟ್ ಮಾಡಿದನು. ಇಂಪಾರ್ಟೆಂಟ್ ಫೈಲೊಂದನ್ನು ಹಿಡಿದು ಕುಳಿತಿದ್ದ ವಿವೇಕ್ಗೆ ಈಗ ಕೈಕಾಲೆ ಆಡದಂತಾಗಿತ್ತು. ತಕ್ಷಣ ಸುಮಾಗೆ ಕಾಲ್ ಮಾಡಿದನು. ಆದರೆ ಅವಳ ಫೋನ್ not reachable ಆಗಿತ್ತು. ಕ್ಷಣ ಅವನಿಗೆ ಗಾಬರಿಯಾಯಿತು. ಸುಮಾಳಿಗೆ ತನ್ನ ಸುತ್ತಲಿನ ಪ್ರಪಂಚ ಒಂದೇ ಸಮನೆ ಸುತ್ತಿದಂತಾಗುತ್ತಿತ್ತು. ಅವಳಿಗೆ ತೀರಾ ಹತ್ತಿರವಿದ್ದ ಅರ್ಜುನ್ ಮುಖ ಅಸ್ಪಷ್ಟವಾಗುತ್ತಾ ಹೋಯಿತು.
ಪ್ಲೀಸ್ ಅರ್ಜುನ್, ನನಗೇನು ಮಾಡಬೇಡ. ಮೆಲ್ಲಗೆ ಉಸಿರಿದಾಗ ಅವನ ಮುಖದ ತುಂಬೆಲ್ಲ ವ್ಯಂಗ್ಯ ನಗು ಹರಡಿಕೊಂಡಿತ್ತು. ಇಷ್ಟೆಲ್ಲ ಆದ್ಮೇಲೂ ನಿನ್ನ ಸುಮ್ಮನೆ ಬಿಡ್ತೀನಂತ ಹೇಗೆ ಅಂದ್ಕೊಳ್ತಾ ಇದೀಯಾ? ಅವನ ದನಿಯಲ್ಲಿದ್ದ ಕಠೋರತೆಯನ್ನು ಗುರುತಿಸಿದವಳ ಮನ ಚೀತ್ಕರಿಸಿತು. ಹಂತ ಹಂತವಾಗಿ ನಶೆ ಮೈಯಲ್ಲಿನ ನರಗಳೊಳಗೆ ತೂರಿ ಅವಳ ಪ್ರಜ್ಞೆಯನ್ನು ಕಸಿದುಕೊಳ್ಳುತ್ತಿತ್ತು. ಅವನ ಮುಖದಲ್ಲಿದ್ದ ಅಟ್ಟಹಾಸದ ಕೇಕೆ. ತನ್ನ ಮುಂದೆ ಪ್ರಜ್ಞೆಯಿಲ್ಲದೆ ಬಿದ್ದಿದ್ದವಳನ್ನು ಎವೆಯಿಕ್ಕದೆ ನೋಡಿದ. ಮುಚ್ಚಿದ ಕಣ್ಣು, ಸೌಮ್ಯ ಮುಖ, ಜೇನು ಸವರಿದಂತಿದ್ದ ತೆಳುಗುಲಾಬಿ ತುಟಿಗಳು ಅವನನ್ನು ಮತ್ತಿನ ಲೋಕದಲ್ಲಿ ತೇಲಿಸಿದ್ದವು. ಇನ್ನೇನು ಅವಳನ್ನು ಆವರಿಸಿಕೊಳ್ಳಬೇಕು ಎನ್ನುವಷ್ಟರಲ್ಲಿ ಫೋನ್ ರಿಂಗ್ ಆಗಿತ್ತು. ಶಿಟ್ ಎಂದು ಹಾಸಿಗೆಗೆ ಮುಷ್ಟಿಯಲ್ಲಿ ಗುದ್ದಿದವನು ಫೋನ್ ರಿಸೀವ್ ಮಾಡಿದನು. ಎಲ್ಲಿದೆಯಾ? ಗಡುಸಾದ ಧ್ವನಿಗೆ ಬೆದರಿದ ಕ್ಷಣ. ಅದು ಡ್ಯಾಡ್, ತಡವರಿಸಿದ. ಸೇಡ್ ತೀರಿಸ್ಕೊಳ್ಳೋಕೆ ಇನ್ನೂ ತುಂಬ ಟೈಮ್ ಇದೆ. ನೀನು ರಿಲೀಸ್ ಆಗಿರೋದು ಬೇಲಲ್ಲಿ. ನೀನಿನ್ನೂ ನಿರಪರಾಧಿ ಅಂತ ಪ್ರೂವ್ ಆಗಿಲ್ಲ. ಏನೇ ನಿರ್ಧಾರ ತಗೊಳ್ಳೋ ಮುಂಚೆ ಭವಿಷ್ಯನ ಮೈಂಡಲ್ಲಿಟ್ಕೋ. ಅದೇ ಗಡಸು ಧ್ವನಿ. ಕೋಪಕ್ಕೆ ಅರ್ಜುನ್ ಮುಷ್ಟಿ ಬಿಗಿಯಾಯಿತು. ಓಕೆ ಡ್ಯಾಡ್ ಎಂದವನು ಕಾಲ್ ಕಟ್ ಮಾಡಿ ಹಲ್ಮುಡಿ ಕಚ್ಚಿದ. ಮುಂದೇನು ಮಾಡಲು ಅವನ ಮನಸ್ಸು ಒಪ್ಪಲಿಲ್ಲ. ಸೊಳ್ಳೆ ತಿಗಣೆ ತುಂಬಿದ್ದ ಕೊಳತು ನಾರುವ ಸೆಲ್ಗಳು ಕಣ್ಣ ಮುಂದೆ ಬಂದು ಹೋದವು. ತಲೆಯೊತ್ತಿಕೊಂಡವ ಸಿಗರೇಟ್ ತೆಗೆಯಲು ಜೇಬಿಗೆ ಕೈ ಹಾಕಿದ. ಸಿಗರೇಟ್ ಖಾಲಿಯಾಗಿತ್ತು. ಇಡೀ ರೂಮ್ ತಡಕಾಡಿದ. ಎಲ್ಲೂ ಸಿಗದಿದ್ದಾಗ ಅವನಿಗೆ ತಲೆ ಕೆಟ್ಟಂತಾಯಿತು. ಬಾಸ್, ಆ ಹುಡುಗಿನ ಕಾರ್ಗೆ ಎತ್ತಾಕೊಳ್ಳ ಬಾಸ್ ಎನ್ನುತ್ತಾ ಚೇಲ ಒಬ್ಬ ಕಾಲ್ ಮಾಡಿ ಹೇಳಿದ. ಬೇಡ, ಹುಷಾರಾಗಿ ಮನೆ ತಲುಪಿಸ್ಬಾ, ಮುಂದಕ್ಕದು ಹೆಲ್ಪ್ ಆಗ್ಬೋದು ಎಂದ ವ್ಯಂಗ್ಯವಾಗಿ ನಕ್ಕು. ಓಕೆ ಬಾಸ್ ಎಂದ ಅವನ ಚೇಲ ಕಾಲ್ ಕಟ್ ಮಾಡಿದ. ಸುಮಾಳ ಮುಂದೆ ಬಂದು ನಿಂತವನು ಅವಳ ತುಟಿಗಳ ಬಳಿ ತನ್ನ ತೋರು ಬೆರಳಿನಿಂದ ಸವರಿದ. ಇವತ್ತು ನೀನು ನನ್ನ ಕೈಯಿಂದ ತಪ್ಪಿಸ್ಕೊಂಡಿರಬಹುದು, ಆದರೆ ನಿನ್ನ ಪಾಲಿಗೆ ಯಾವತ್ತಿದ್ರೂ ರಾಕ್ಷಸ ನಾನೇ ಘಾಗಹಿಸಿದ. ಸುಮಾಳ ನಂಬರ್ not reachable ಬಂದಿದ್ದೇ ತಡ. ತಕ್ಷಣ ಆಫೀಸ್ ನಂಬರಿಗೆ ಕಾಲ್ ಮಾಡಿದ್ದ. ಪಿಕ್ ಮಾಡಿದ ರಿಸೆಪ್ಷನಿಸ್ಟ್ ಸುಮಾ ಕೆಲಸಕ್ಕೆ ಬಂದಿಲ್ಲ ಎಂದು ತಿಳಿಸಿದಳು. ಅವನಿಗೆ ಇನ್ನಷ್ಟು ಭಯ ಹೆಚ್ಚಾಯಿತು. ತಾನೇ ಕಂಪನಿಯ ಬಳಿ ಬಿಟ್ಟು ಬಂದಿದ್ದ. ತಡ ಮಾಡದೆ ಗೌತಮ್ಗೆ ಕಾಲ್ ಮಾಡಿದವನು ತಾನು ಕೂಡ ಅಲ್ಲಿಂದ ಹೊರಟು ಬಂದ.
ಸ್ಪೀಡಾಗಿ ಬರುತ್ತಿದ್ದ ಕಾರಿನ ಮುಂದಕ್ಕೆ ತೂರಾಡುತ್ತಾ ಬಂದ ಒಬ್ಬಳು ಹುಡುಗಿಯನ್ನು ಕಂಡು ತಕ್ಷಣ ಬ್ರೇಕ್ ಒತ್ತಿದ ವಿವೇಕ್. ಮಧ್ಯದಾರಿಯಲ್ಲಿ ನಿಂತವಳು ಹಾಗೆಯೇ ತಲೆ ಕಡಿದ ಬಾಳೆ ಗಿಡದಂತೆ ಉರುಳಿ ಬಿದ್ದಳು. ಹೇ! ಕಾರಿನೊಳಗೆ ಕಿರುಚಿದವನು ತಕ್ಷಣ ಇಳಿದು ಅವಳ ಬಳಿಗೆ ಓಡಿ ಬಂದಿದ್ದನು. ಸುಮಾ, ಏನಾಯ್ತು ನಿನಗೆ? ಗಾಬರಿಯ ಧ್ವನಿಯನ್ನು ಗುರುತಿಸಿದಳು ಅವಳು. ಅವನ ಮಾತಿಗೆ ಮೆಲ್ಲಗೆ ನಕ್ಕಳು ಸುಮಾ. ಅವಳಾಗಲೇ ವಾಸ್ತವದ ಪ್ರಜ್ಞೆ ಕಳೆದುಕೊಂಡು ನಶಾಲೋಕದಲ್ಲಿ ತೇಲಾಡುತ್ತಿದ್ದಳು. ಅರ್ಜುನ್ಗೆ ಇದೊಂದು ಕೆಟ್ಟ ಅಭ್ಯಾಸ. ಹುಡುಗಿಯರು ಮೃಗೀಯ ರೀತಿಯಲ್ಲಿ ವರ್ತಿಸುವುದು ಅವನಿಗೊಂದು ತರಹ ಕಿಕ್ ಕೊಡುತ್ತಿತ್ತು. ಆ ರಾಸಾಯನಿಕವನ್ನೇ ಇಂಜೆಕ್ಟ್ ಮಾಡಿದ್ದನು ಸುಮಾಗೂ ಕೂಡ. ವಿವೇಕ್ ಅಷ್ಟೇ ಅವಳು ಉಸುರಿದ್ದು. ಅವಳ ಆ ಹಾವಭಾವ ಗಮನಿಸಿದವನಿಗೆ ಪರಿಸ್ಥಿತಿಯ ಅರಿವಾಗಿತ್ತು. ತಕ್ಷಣ ಅವಳನ್ನು ಎತ್ತಿಕೊಂಡು ಕಾರಿನಲ್ಲಿ ಕೂರಿಸಿದವನು ಆಸ್ಪತ್ರೆಯತ್ತ ಕಾರನ್ನು ತಿರುಗಿಸಿದನು. ಮರೆಯಲ್ಲಿ ನಿಂತು ಇದನ್ನೆಲ್ಲ ನೋಡುತ್ತಿದ್ದ ಅರ್ಜುನ್ ಕಣ್ಣುಗಳು ಕೋಪಕ್ಕೆ ಕೆಂಪೇರಿದ್ದವು. ಅವನ ಮುಖದಲ್ಲಿ ವಿಕೃತ ನಗು ಎದ್ದು ಕಾಣುತ್ತಿತ್ತು. ವಿವೇಕ್ ಕೊಟ್ಟ ಚಿಕ್ಕ ಸುಳಿವು ಸಾಕಿತ್ತು ಗೌತಮ್ಗೆ ತನ್ನ ಗಮ್ಯ ತಲುಪಲು. ಅರ್ಜುನ್ನನ್ನು ಸಂಹರಿಸುವ ಮೊದಲು ಅವನ ಕೈ ಕೆಳಗೆ ಕೆಲಸ ಮಾಡುವವರೇ ಅವನಿಗೆ ಸಾಥ್ ಕೊಟ್ಟಿದ್ದು ಎಂದು ತಿಳಿದು ಕುದಿದು ಹೋಗಿದ್ದನು. ಅವನದೇ ಆಫೀಸಿನ ತುದಿಯಲ್ಲಿದ್ದ ಕೋಣೆಯದು. ಅರ್ಜುನ್ಗೆ ಸಹಾಯ ಮಾಡಿದ ಆ ಇಬ್ಬರನ್ನು ಅಲ್ಲಿಗೆ ಕರೆಸಿದ್ದ. ಅವರಿಗೋ ಒಳಗೊಳಗೆ ನಡುಕ ಹುಟ್ಟಿಕೊಂಡಿತ್ತು. ಸಂಸಾರದ ಭಯಕ್ಕೆ ಹೆದರಿ ಸುಮ್ಮನೆ ನಿಂತಿದ್ದರು. ಆದರೆ ಅಚಾತುರ್ಯವೊಂದು ನಡೆದು ಹೋದುದಕ್ಕೆ ಸಾಕ್ಷಿಯಂತೂ ಆಗಿದ್ದರು. ಈಗ ನನ್ನ ಹತ್ರ ಜಾಸ್ತಿ ಟೈಮ್ ಇಲ್ಲ, ಮೂರು ನಿಮಿಷ ಟೈಮ್ ಕೊಡ್ತೀನಿ. ಆ ಅರ್ಜುನ್ಗೆ ಯಾಕೆ ಸಹಾಯ ಮಾಡಿದ್ರಿ ಹೇಳಿದ್ರೆ ಬೇಗ ಕೆಲಸ ಮುಗಿಯುತ್ತೆ. ಕಾಲ್ ಮೇಲೆ ಕಾಲು ಹಾಕಿ ಗತ್ತಿನಿಂದ ಕುಳಿತವನ ಮುಖದಲ್ಲಿನ ರೌದ್ರತೆಗೆ ಮುಂದಿರುವವರುಗಳೇ ಭಯ ಬಿದ್ದಿದ್ದರು. ತಕ್ಷಣ ವಯಸ್ಸಾದ ವ್ಯಕ್ತಿಯೊಬ್ಬ ಬಂದು ಅವನ ಕಾಲಿಡಿದುಕೊಂಡನು. ನಮ್ಮನ್ನ ಕ್ಷಮಿಸ್ಬಿಡಿ ಸರ್, ಅವರು ಸುಮ್ಮನೆ ಇರಲಿಲ್ಲ ಅಂದ್ರೆ ಮಕ್ಕಳನ್ನ ಕೊಂದ್ಬಿಡ್ತೀವಂತ ಹೆದರಿಸಿದ್ರು ಹಿಂಜರಿಯುತ್ತಾ ಹೇಳಿದ. ಗೌತಮ್ಗೆ ಪರಿಸ್ಥಿತಿಯ ಅರಿವಾಗಿತ್ತು. ಬಟ್ ನೀವು ಆಮೇಲಾದರೂ ಇನ್ಫಾರ್ಮ್ ಮಾಡಬೇಕಿತ್ತಲ್ವಾ ಎಂದು ತಾಳ್ಮೆ ಕಳೆದುಕೊಂಡು ಕನಲಿದ. ಈಗಷ್ಟೇ ನಮ್ಮ ಮಕ್ಕಳನ್ನ ಮನೆಗೆ ಬಿಟ್ಟಿದ್ದಾರೆ ಸರ್, ಹೆದರುತ್ತಲೇ ಹೇಳಿದ ಆತ. ಅವರಿಗೆ ಶಿಕ್ಷೆ ಕೊಟ್ಟು ಏನು ಪ್ರಯೋಜನವಿಲ್ಲ ಎಂದುಕೊಂಡವನು ಎದ್ದು ಅವರಿಗೆ ಹೋಗಲು ತಿಳಿಸಿ ತನ್ನ ಕ್ಯಾಬಿನ್ ಕಡೆ ನಡೆದ. ಸಿಸಿಟಿವಿ ಫುಟೇಜ್ ಚೆಕ್ ಮಾಡಿದ, ಬಟ್ ನೋ ಯೂಸ್. ಪರ್ಟಿಕ್ಯುಲರ್ ಆಗಿ ಅದೇ ಸಮಯದಲ್ಲಿ ಎಲ್ಲ ಸಿಸಿಟಿವಿ ಕ್ಯಾಮೆರಾಗಳು ಶಟ್ ಡೌನ್ ಆಗಿದ್ದವು. ಡ್ಯಾಮಿಟ್! ಟೇಬಲ್ ಮೇಲೆ ಗುದ್ದಿದವನು, ನೀನು ಈ ತಪ್ಪು ಮಾಡಬಾರ್ದಿತ್ತು ಅರ್ಜುನ್, ನೀನ್ ಕೈ ಹಾಕಿರೋದು ಸಿಂಹದ ಬಾಯಿಗೆ. ಗೌತಮ್ ಕಣ್ಣುಗಳು ಕೆಂಪಾಗಿದ್ದವು.
ಸುಮಾಳನ್ನು ಚಿಕಿತ್ಸೆ ಮಾಡಿದ ಡಾಕ್ಟರ್ ಓವರ್ಡೋಸ್ ಆಗಿರೋ ಕಾರಣ ಅನ್ಕಾನ್ಷಿಯಸ್ ಆಗಿದ್ದಾರೆ, ಟ್ರೀಟ್ಮೆಂಟ್ ಆಗಿದೆ, ಇನ್ನು ಸ್ವಲ್ಪ ಹೊತ್ತು ಎಚ್ಚರ ಆಗ್ತಾರೆ ಎಂದರು. ವಿವೇಕ್ಗೆ ಹೋದ ಜೀವ ಬಂದಂತೆ ಆಗಿತ್ತು. Thank you doctor, ನಾನು ಅವಳು ನೋಡಬಹುದಾ ಎಂದನು. ಓಕೆ, ನೋಡಬಹುದು ಎಂದು ನಕ್ಕ ಡಾಕ್ಟರ್ ಅಲ್ಲಿಂದ ಹೊರಟು ಹೋದರು. ಶವದಂತೆ ಮಲಗಿದ್ದವಳನ್ನು ಕಂಡು ಅವನ ಹೃದಯ ಮಮ್ಮಲ ಮರುಗಿತ್ತು. ಸದಾ ಹೊಳಪನ್ನು ಸೂಸುತ್ತಿದ್ದ ಆ ಕಣ್ಣುಗಳು ಇಂದು ನಿಸ್ತೇಜವಾಗಿ ಮುಚ್ಚಿಕೊಂಡಿದ್ದವು. ಮುಖದಲ್ಲಿ ಕಾಣುತ್ತಿದ್ದ ಆ ನಿರ್ಮಲವಾದ ಕಳೆ ಇಂದು ಬಾಡಿ ಹೋಗಿತ್ತು. ಅವಳ ಬಳಿ ಬಂದು ಅವಳ ಕೈ ಹಿಡಿದುಕೊಂಡಾಗ ಕೊರಟನ್ನು ಮುಟ್ಟಿದಂತೆ ಅನಿಸಿತ್ತು ಅವನಿಗೆ. ಅವಳ ಕೈಯನ್ನು ತನ್ನಣೆಗೆ ಒತ್ತಿಕೊಂಡವನು ಎದೆಭಾರ ತಾಳಲಾರದೆ ಮನಸಾರೆ ಅತ್ತನು. ಕೆಲ್ಸ ಇದೆ ಎಂದು ಕ್ಯಾಬ್ ಮಾಡಿ ಕಳುಹಿಸಿದನು ಗೌತಮ್ ಪ್ರಣತಿಯನ್ನು. ಮೊದಲೇ ಕೋಪದಲ್ಲಿ ಇದ್ದವನ ಮುಖ ಇನ್ನಷ್ಟು ಬಿಗಿಯಾಗಿದ್ದನ್ನು ಕಂಡು ಮರು ಮಾತಾಡದೆ ಕ್ಯಾಬೇರಿ ಬಂದಿದ್ದಳು. ಅತ್ತೆಗೆ ಜ್ಯೂಸ್ ಮಾಡಿಕೊಟ್ಟು ಬಂದವಳಿಗೆ ಅಚಾನಕ್ಕಾಗಿ ವಿವೇಕ್ ನೆನಪಾಗಿದ್ದ. ನಿನ್ನೆಯಿಂದ ಒಂದು ಫೋನ್ ಕೂಡ ಮಾಡಿರಲಿಲ್ಲ. ಇಳಿ ಸಂಜೆಯ ಹೊತ್ತಿಗೆ ತನ್ನ ಇಂದಿನ ರೂಢಿಗಳನ್ನು ಮುಗಿಸಿ ಹೊರಾಂಡದ ಗಾರ್ಡನ್ನಲ್ಲಿ ಪುಸ್ತಕವೊಂದನ್ನು ಹಿಡಿದು ಕುಳಿತಿದ್ದಳು ಅವಳು. ಆದರೆ ಯಾಕೋ ಎಷ್ಟೇ ಪ್ರಯತ್ನ ಪಟ್ಟರೂ ಒಂದಕ್ಷರವನ್ನು ಅವಳಿಂದ ಓದಲಾಗಿರಲಿಲ್ಲ. ಮನದಲ್ಲಿ ಅದೇನೋ ಹೇಳಿಕೊಳ್ಳಲಾಗದ ಸಂಕಟ ಒಡಮೂಡಿತ್ತು ಅವಳಿಗೆ ಅರಿವಾಗದೆ. ಬೇಸರದಿಂದ ಪುಸ್ತಕ ಮುಚ್ಚಿಟ್ಟು ಸ್ವಿಮ್ಮಿಂಗ್ ಪೂಲ್ ಬಳಿ ನಡೆದಳು. ಆ ಸಮಯ ಕ್ರಮೇಣ ಸಂಜೆ ಸರಿದು ಕತ್ತಲಾವರಿಸುತ್ತಿತ್ತು. ಪ್ರತು, ಹೊರಗೆ ತುಂಬಾ ಚಳಿ, ಸ್ವೆಟರ್ ಹಾಕು ಪುಟ್ಟ, ಮಮತೆಯ ಹೊಳೆಯನ್ನೇ ಹರಿಸುತ್ತಾ ಬಂದು ಬಿಟ್ಟರು ರೇಖಾ ಅವಳ ಬಳಿ. ಕಾಲನ್ನು ನೀರಿನಲ್ಲಿ ಇಳಿಬಿಟ್ಟು ತಟದಲ್ಲಿ ಕುಳಿತಿದ್ದವಳ ಮನಸ್ಸು ಅದೆಲ್ಲೋ ಕಳೆದು ಹೋಗಿತ್ತು. ಅವಳಿಗೆ ರೇಖಾ ಆಡಿದ ಒಂದು ಮಾತು ಸಹ ಕೇಳಿಸಿರಲಿಲ್ಲ. ಭುಜದ ಮೇಲೆ ಕೈ ಬಿದ್ದಾಗ ಬೆಚ್ಚಿದಂತೆ ಅತ್ತ ತಿರುಗಿದಳು. ನಗುತ್ತಾ ನಿಂತಿದ್ದರು ರೇಖಾ. ಎಲ್ ಕಳೆದೋಗಿದ್ಯಾ ಪುಟ್ಟ, ಅದೆಷ್ಟು ಬಾರಿ ಕರೆದೆ ನಿನ್ನ, ಪ್ರೀತಿಯಿಂದ ರೇಗಿದರು. ಈಗ ಅವಳಿಗೆ ಚಳಿಯ ಅನುಭವವಾಗಿತ್ತು. ರೇಖಾ ಕೈಯಲ್ಲಿ ಸ್ವೆಟರ್ ಇರುವುದನ್ನು ನೋಡಿ ಅವಳ ಮುಖದಲ್ಲಿ ತಿಳಿಮಂದಹಾಸ ಮೂಡಿತು. ಅಯ್ಯೋ ಅತ್ತೆ, ಸಾರಿ ಕೇಳಿಸ್ಲಿಲ್ಲ ನಗುತ್ತಾ ಹೇಳಿದಾಗ ಅವಳ ಪಕ್ಕ ಕುಳಿತವರು, ಯಾರ್ ಧ್ಯಾನದಲ್ಲಿ ಕಳೆದೋಗಿದ್ದೆ ಎಂದು ಛೇಡಿಸಿದರು. ಹಾಗೇನೂ ಇಲ್ಲ ಅತ್ತೆ, ನಾಳಿಂದ ಇಲ್ಲಿಂದ ಹೊರಡ್ಬೇಕಲ್ಲ, ಯಾಕೋ ಬೇಜಾರು ಬೇಸರದಿಂದ ಹೇಳಿದಾಗ, ಹಾಗಿದ್ರೆ ಇಲ್ಲೇ ಇದ್ಬಿಡು ಹಿಂದೆಯೇ ಹೇಳಿದರು ರೇಖಾ.
ಅವರೇನೋ ಸಾರಸಗಟ್ಟಾಗಿ ಹೇಳಿಬಿಟ್ಟಿದ್ದರು. ಆದರೆ ಪ್ರಣತಿ ಅದರ ಬಗ್ಗೆಯೇ ಯೋಚಿಸುತ್ತಿದ್ದಳು. ಮನಸ್ಸು ತೂಗುಯ್ಯಾಲೆಯ ರೀತಿ ಒಮ್ಮೆ ಇರುವ ಕಡೆ ವಾಲಿದರೆ ಮತ್ತೊಮ್ಮೆ ಬೇಡ ಎನ್ನುವತ್ತ ಜಾರುತ್ತಿತ್ತು. ಸರಿ, ನೀನ್ ಬಾ ಪುಟ್ಟ, ನಾನು ಅಡುಗೆಗೆ ರೆಡಿ ಮಾಡ್ತೀನಿ. ಹಾ, ಶಾರದಮ್ಮ ಕಾಲ್ ಮಾಡಿದ್ರು ಕಣೋ, ಯಾವಾಗ ಬರ್ತಾರೆ ಅಂತ ಕೇಳ್ತಿದ್ರು. ಅವರಂತೂ ನಿನ್ನ ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾರೆ ನೋಡು. ಅವಳ ಬೆನ್ನು ತಟ್ಟಿ ಎದ್ದು ಹೋದರು. ಛೇ, ಏನಾಗಿದೆ ನನಗೆ? ಕುಳಿತಲ್ಲೇ ಚಡಪಡಿಸಿದವಳಿಗೆ ಇದ್ದಕ್ಕಿದ್ದಂತೆ ಯಾಕೋ ವಿವೇಕ್ ಕ್ಷೇಮದ ಬಗ್ಗೆ ತೀವ್ರ ಆತಂಕವಾಯಿತು. ಅವನು ಹುಷಾರು ತಪ್ಪಿದಾಗಷ್ಟೇ ಕಾಲ್ ಮಾಡಿ ಮಾತನಾಡಿದ್ದಳು. ಅದಾದ ನಂತರ ಮಾಡಿರಲಿಲ್ಲ. ಅವನು ಸಹ ಕಾಲ್ ಮಾಡಿರಲಿಲ್ಲ. ಹುಷಾರಾದ್ನೋ ಇಲ್ವೋ ಆ ಯೋಚನೆ ಬಂದಿದ್ದೇ ತಡ. ದೇವ್ರೇ, ವಿವೇಕ್ ಹುಷಾರಾಗಿರ್ಲಿ. ಒಂದೇ ಉಸಿರಿಗೆ ಒಳಗೆ ಓಡಿ ತನ್ನ ಫೋನ್ ಎತ್ತಿ ಅವನಿಗೆ ಕಾಲ್ ಮಾಡಿದ್ದಳು. ಎಷ್ಟು ಹೊತ್ತಾದರೂ ಆ ಕಡೆಯಿಂದ ಉತ್ತರ ಬರದಾದಾಗ ಅವಳೆದೆ ಧಸಕ್ಕೆಂದಿತ್ತು. ಮತ್ತೆ ಡಯಲ್ ಮಾಡಿ ಕಿವಿಗೊತ್ತಿಕೊಂಡಳು. ಅವಳ ಮೈಯಲ್ಲೀಗ ಸಣ್ಣ ನಡುಕ ಶುರುವಾಗಿತ್ತು. ಎರಡನೇ ಬಾರಿಗೆ ಒಂದೇ ರಿಂಗಿಗೆ ವಿವೇಕ್ ಕಾಲ್ ರಿಸೀವ್ ಮಾಡಿದ್ದ. ವಿವೇಕ್, ಹೇಗಿದೀಯಾ? ಅವಳ ಉಸಿರಗತಿ ಏರುಪೇರಾದ ಸದ್ದು ಅವನಿಗೂ ಕೇಳಿಸಿತ್ತು. ಪ್ರತು, ಹಾಸ್ಪಿಟಲಲ್ಲಿದ್ದೀನಿ, ಆಮೇಲೆ ಕಾಲ್ ಮಾಡ್ಲಾ? ನೋವಿನ ದನಿಯಲ್ಲಿ ಹೇಳಿದ. ಹಾಸ್ಪಿಟಲ್ ಎನ್ನುವ ಪದ ಕೇಳುತ್ತಿದ್ದಂತೆಯೇ ಅವಳ ಮೈಯಲ್ಲಿನ ಶಕ್ತಿಯೆಲ್ಲ ಕಾಲ ಕೆಳಗೆ ಹರಿದು ಹೋದಂತಾಗಿತ್ತು. ಕೈಯಲ್ಲಿದ್ದ ಫೋನನ್ನು ಗಟ್ಟಿಯಾಗಿ ಹಿಡಿದು, ಹಾಸ್ಪಿಟಲ್ಲ ಯಾಕೆ? ನಡುಗುವ ಸ್ವರದಲ್ಲಿ ಕೇಳಿದಾಗ, ಸುಮಾಗ್ ಸ್ವಲ್ಪ ಹುಷಾರಿಲ್ಲ ಚುಟುಕಾಗಿ ಹೇಳಿದ. ಇಷ್ಟೊತ್ತು ಮೂಡಿದ್ದ ಭಾವ ತಕ್ಷಣ ಬದಲಾಗಿತ್ತು. ಮುಖದ ಮೇಲೆ ಕಠಿಣತೆ ಮಿನುಗಿ ಮರೆಯಾಯಿತು. ಓಕೆ ಗಡುಸಾಗಿ ಹೇಳಿ ಫೋನ್ ಇಟ್ಟು ಬಿಟ್ಟಳು. ಗೌತಮ್ ಆಸ್ಪತ್ರೆಯ ಬಳಿಗೆ ಬಂದಿದ್ದ. ಸುಮಾಗೆ ಇನ್ನೂ ಎಚ್ಚರವಾಗಿರಲಿಲ್ಲ. ವಿವೇಕ್ ಅಂತೂ ಅವಳನ್ನು ಬಿಟ್ಟು ಅತ್ತಿತ್ತ ಕದಲಿರಲಿಲ್ಲ. ಡಾಕ್ಟರ್ ಬಳಿ ಬಂದು ಕೇಳಿದಾಗ ನಥಿಂಗ್ ಟು ವರಿ ಎಂದು ಸಮಾಧಾನಿಸಿದ್ದರು. ಅವಳ ಮುಖವನ್ನೇ ಎವೆಯಿಕ್ಕದೆ ನೋಡುತ್ತಾ ಕುಳಿತಿದ್ದವನ ಬಳಿ ಬಂದ ಗೌತಮ್ ಅವನ ಭುಜದ ಮೇಲೆ ಕೈಯಿಟ್ಟನು. ಮಡುಗಟ್ಟಿದ ಹನಿಗಳನ್ನು ಒರೆಸಿಕೊಂಡ ವಿವೇಕ್ ಅವನತ್ತ ತಿರುಗಿ ನೋಡಿದನು. ಇದೆಲ್ಲ ಪಕ್ಕಾ ಪ್ರೀ ಪ್ಲಾನ್ ಮಗ. ನಿಮ್ ಬಗ್ಗೆ ನಾನು ಕೇರ್ ಮಾಡಲ್ಲ ಅನ್ನೋದನ್ನ ಪ್ರೂವ್ ಮಾಡೋಕ್ ಹೊರಟಿದ್ದಾನೆ ಆ ರಾಸ್ಕಲ್. ಡಾಕ್ಟ್ರು ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ ಮಗ, ನೀನ್ ಧೈರ್ಯ ತಂದ್ಕೊಳ್ಳೋ ಎಂದು ಗೆಳೆಯನನ್ನು ಸಮಾಧಾನಿಸಿದನು.
ಗೆಳತಿಯರ ಜೊತೆ ಸೇರಿ ಇಂದು ರೂಮಿನಲ್ಲೇ ಅಡುಗೆ ತಯಾರಿಸಲು ಸಿದ್ಧಳಾದಳು ಲೇಖನ. ಓದಿಗೆಂದು ಬಂದವಳು ಹಾಸ್ಟೆಲ್ ಅಷ್ಟು ಇಷ್ಟವಾಗದೆ ಗೆಳತಿಯರ ಜೊತೆ ಸೇರಿ ಪುಟ್ಟದೊಂದು ಮನೆ ಮಾಡಿಕೊಂಡಿದ್ದರು. ಎಂದು ಅಡುಗೆ ಮಾಡುವಂಥ ಸಾಹಸಕ್ಕೆ ಕೈ ಹಾಕಿದವಳಲ್ಲ. ಚಿಕ್ಕಂದಿನಿಂದಲೇ ಅವಳು ಬೋರ್ಡಿಂಗ್ ಸ್ಕೂಲ್ನಲ್ಲಿ ಬೆಳೆದ ಕಾರಣ ಕುಕಿಂಗ್ ಸೆನ್ಸ್ ಝೀರೋ ಇತ್ತು. ವೆಕೇಶನ್ಗೆಂದು ಬಂದಾಗ ರೇಖಾ ಕೂಡ ಅಡುಗೆ ಮನೆಗೆ ಕಾಲಿಡಲೇ ಬಿಟ್ಟಿರಲಿಲ್ಲ. ನಿತ್ಯ, ಎಷ್ಟು ಗ್ಲಾಸ್ ನೀರಿಗೆ, ಓ ಸಾರಿ ಸಾರಿ ಎಂದವಳು, ಎಷ್ಟು ಗ್ಲಾಸ್ ಅಕ್ಕಿಗೆ ಎಷ್ಟು ನೀರು ಹಾಕಬೇಕು? ಕಿಚನ್ನಿಂದಲೇ ಕೂಗಿದಾಗ ಬುಕ್ಕೊಳಗೆ ಮುಳುಗಿದ್ದ ನಿತ್ಯ ತಲೆ ಚೆಚ್ಚಿಕೊಂಡಳು. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಕೂಗಿ ಹೇಳಿದವಳು, ಅದ್ಯಾವ ದೇವ್ರ ವರ ಕೊಡ್ತು ಅಂತ ಇವಳು ಅಡುಗೆ ಮನೆ ಕಡೆ ಮುಖ ಮಾಡಿದಳೋ, ಇವಳು ಮಾಡೋ ಅಡುಗೆ ತಿಂದು ನಾನು ಬದುಕಿದ್ರೆ ಅದೇ ನನ್ನ ಪುಣ್ಯ ತನ್ನಲ್ಲೇ ಗೊಣಗಿಕೊಂಡಳು. ನಿತ್ಯ, ಬೇಳೆಗೆಷ್ಟು ನೀರು? ಮತ್ತೆ ಕೂಗಿದಳು. ಎಷ್ಟು ಬೇಕೋ ಅಷ್ಟು. ತೂರಿ ಬಂದ ಧ್ವನಿ ಅವಳಿಗೆ ತೇಜಸ್ ಧ್ವನಿಯಂತೆ ಕೇಳಿಸಿತ್ತು. ಅಚ್ಚರಿಯಿಂದ ಕಣ್ಣರಳಿಸಿದಳು. ಆಗಲೇ ಅವಳ ಹೃದಯ ಹಂಡ್ರೆಡ್ ಸ್ಪೀಡಲ್ಲಿ ಬಡಿದುಕೊಳ್ಳುತ್ತಿತ್ತು. ಸಾವರಿಸಿಕೊಂಡವಳು, ಛೇ, ನನ್ನ ಕಿವಿಗೆ ಇತ್ತೀಚೆಗೆ ಏನಾಗಿದ್ಯೋ, ನಿತ್ಯ ಧ್ವನಿ ಕೂಡ ಆ ಸಿಡುಕ್ಮೂತಿಯವನ ಹಾಗೆ ಕೇಳಿಸ್ತಿದೆ. ತಲೆ ಕೊಡವೆ ಬೇಳೆಗೆ ನೀರು ಸುರಿಯಲಾರಂಭಿಸಿದಳು. ಅಯ್ಯೋ, ಅದು ತುಂಬ ಜಾಸ್ತಿ ಆಯಿತು. ಮತ್ತೆ ಅದೇ ಧ್ವನಿ. ಆಶ್ಚರ್ಯದಿಂದ ಹಿಂದೆ ತಿರುಗಿ ನೋಡಿದಳು. ಅವಳ ಕಣ್ಣನ್ನೇ ಅವಳು ನಂಬದವಳಂತೆ ನಿಂತು ಬಿಟ್ಟಳು. ತೇಜಸ್, ನೀನು ನಿಜಕ್ಕೂ ಬಂದಿದ್ಯಾ? ಟ್ರಾನ್ಸಲ್ಲಿ ಇದ್ದವಳಂತೆ ಕೇಳಿದಳು. ಏನ ತೇಜಸ್ಸ? ಏ ಲೂಸು, ನಾನ್ ಕಣೆ ನಿತ್ಯ. ಅವಳ ತಲೆ ಮೊಟಕಿದಳು ಅವಳ ಗೆಳತಿ. ನಿತ್ಯ, ತೇಜಸ್ ಕನವರಿಸಿದಳು. ಲೇಖನ, ಏನಾಗಿದೆ ನಿನ್ಗೆ? ಅವಳ ಭುಜ ಹಿಡಿದು ಅಲ್ಲಾಡಿಸಿದಾಗ ರೆಪ್ಪೆಗಳನ್ನು ಮಿಟುಕಿಸಿ ಹಲ್ಲು ಕಿರಿದಳು. ಅದು ಹೀಗೆ ಸುಮ್ಮನೆ. ತಲೆ ಕೆರೆದುಕೊಂಡವಳು, ನೀನ್ಯಾಕೆ ಬಂದೆ ಇಲ್ಲಿಗೆ? ಬರ್ಬೇಡ ಅಂತ ಹೇಳಿರ್ಲಿಲ್ವಾ? ಏನೋ ಹೇಳಿ ಮಾತನ್ನು ತೇಲಿಸಿದಳು. ಓದೋಕ್ ಬಿಡದೆ ಪ್ರತಿಯೊಂದನ್ನು ಕೇಳ್ತಾ ಇರ್ಬೇಕಾದ್ರೆ ಹೇಗೆ ಓದೋಕ್ಕಾಗುತ್ತೆ? ಅದಕ್ಕೆ ನಾನೇ ಎದ್ದು ಬಂದ್ಬಿಟ್ಟೆ. ಅವಳ ಮುಖ ಬಾಡಿತ್ತು. ತೇಜಸ್ ನೆನಪಲ್ಲಿ ಇದ್ದವಳಿಗೆ ಈಗ ಯಾಕೋ ಅಡುಗೆ ಮಾಡುವ ಮೂಡ್ ಹಾಳಾಗಿತ್ತು. ನಿತ್ಯ ಎಂದು ಮುಖ ಕಿವುಚಿದವಳು, ನಮಗೆ ಹೋಟೆಲ್ ಊಟನೇ ಬೆಟರ್ ಅನ್ಸುತ್ತೆ ಕಣೆ ತಲೆ ಕೆರೆಯುತ್ತಾ ಹೇಳಿದಾಗ, ಲೂಸು ಎಂದು ತಲೆ ಮೊಟಕಿದಳು ಗೆಳತಿ. ಅಳುವ ಮಗುವಂತೆ ಮುಖ ಮಾಡಿ ನಿಂತಾಗ, ಹೇಗೂ ಅನ್ನ ಕಿಟ್ಟಾಗಿದೆ, ಹೊರಗೋಗೋದೇನು ಬೇಡ, ನೀನು ಇಲ್ಲಿಂದ ಹೋಗು, ನಾನು ಮಾಡ್ತೀನಿ.
ಎಂದು ಅವಳನ್ನು ಹೊರಗೆ ಕಳುಹಿಸಿದಳು. ತಲೆಯಾಡಿಸಿ ಹೊರಬಂದಳು ಲೇಖನ. ನೀನು ತುಂಬ ಕೆಟ್ಟೋನು. ಕುಳಿತಾಗ, ನಿಂತಾಗ, ತಿನ್ನುವಾಗ, ಮಲಗುವಾಗ ಎಲ್ಲ ಟೈಮಲ್ಲೂ ನೆನಪಾಗ್ತೀಯ. ಆದರೆ ನಿನಗೆ ನಾನು ನೆನಪಾಗಲ್ಲ ಅಲ್ವಾ? ನಿನ್ನ ಕಾಂಟ್ಯಾಕ್ಟ್ ಮಾಡೋಣ ಅಂದರೂ ನನಗೆ ದಾರಿ ಕಾಣಿಸ್ತಾ ಇಲ್ಲ.
ಸೋಫಾ ಮೇಲೆ ಕುಕ್ಕರಿಸಿದವಳು ತನ್ನದೇ ಯೋಚನೆಯಲ್ಲಿ ಗಾಢವಾಗಿ ಮುಳುಗಿದಳು.
ಸಹೃದಯದ ಸಾಹಿತ್ಯ ಅಭಿಮಾನಿಗಳೇ, thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.